ರಾಜಕೀಯ ಪಕ್ಷವೊಂದರ ಪರವಾಗಿ ಯೂಟ್ಯೂಬರ್ ಧ್ರುವ್ ರಾಠಿ ನಿಜವಾಗಿಯೂ ಪ್ರಚಾರಕ್ಕಿಳಿತಾರಾ? ಇದು ರಾಜಕೀಯಕ್ಕೆ ಧ್ರುವ್ ರಾಠಿ ಹಿಂಬಾಗಿಲ ಎಂಟ್ರಿನ? ಧ್ರುವ್ ರಾಠಿ ಒಡ್ಡಿದ ಸವಾಲು ಸ್ವೀಕರಿಸುವ ರಾಜಕೀಯ ಪಕ್ಷಗಳ ವಿಚಾರದಲ್ಲಿ ಅವರ ನಡೆ ಏನಿರಲಿದೆ? ಅವರ ಮಿಷನ್ ಸ್ವರಾಜ್ ಅಭಿಯಾನ ರಾಜಕೀಯ ಪಕ್ಷಗಳ ಮನಸ್ಸನ್ನ ಮತ್ತು ಇಚ್ಛಾಶಕ್ತಿಯನ್ನ ಅರಿಯುವ ನಿಟ್ಟಿನ ಒಂದು ಯತ್ನಾನ. ನವೆಂಬರ್ ಹದಿನೈದರಂದು ಯೂಟ್ಯೂಬರ್ ಧ್ರುವ್ ರಾಠಿ ಮಹಾರಾಷ್ಟ್ರ ಚುನಾವಣೆ ಸಂಬಂಧ ವಿಡಿಯೋ ಮಾಡಿದ್ರು. ಅದರಲ್ಲಿ ಅವರು ಮಿಷನ್ ಸ್ವರಾಜ್ ಎಂಬ ಅಭಿಯಾನದ ಪ್ರಸ್ತಾಪ ಮಾಡಿದ್ರು. ಉಚಿತ ಕೊಡುಗೆಗಳ ಬಗ್ಗೆ ರಾಜಕೀಯ ಪಕ್ಷಗಳು ಬಡವರಿಗೆ ಕೊಡುವ ಭರವಸೆಗಳ ಬಗ್ಗೆ ಕಳವಳ ವ್ಯಕ್ತಪಡಿಸಿದ್ದ ಅವರು ಎಲ್ಲಾ ರಾಜಕೀಯ ಪಕ್ಷಗಳಿಗೂ ಒಂದು ಸವಾಲ್ ಹಾಕಿದ್ರು. ಅದನ್ನ ಸ್ವೀಕರಿಸುವ ರಾಜಕೀಯ ಪಕ್ಷದ ಪರವಾಗಿ ಪ್ರಚಾರ ಮಾಡೋದಾಗಿನೂ ಹೇಳಿದ್ರು. ರಾಠಿ ಸವಾಲನ್ನ ಈಗ ಉದ್ಧವ್ ಠಾಕ್ರೆ ಪುತ್ರ ಆದಿತ್ಯ ಠಾಕ್ರೆ ಸ್ವೀಕರಿಸಿದ್ದಾರೆ. ಪಕ್ಷದ ವತಿಯಿಂದಲೂ ಅವರು ಸವಾಲನ್ನ ಸ್ವೀಕರಿಸಿದ್ದು, ನಾವು ಯಾವುದಕ್ಕಾಗಿ ಎದುರು ನೋಡ್ತಿದ್ವೋ ಅದೇ ಇದಾಗಿದೆ ಎಂದಿದ್ದಾರೆ. ರೈತರಿಗೆ ತರಬೇತಿ, ಮಣ್ಣು ಪರೀಕ್ಷೆ, ಮಾರುಕಟ್ಟೆ ಈ ಎಲ್ಲದರ ಮೂಲಕ ನೆರವಾಗೋದು, ಮಳೆ ನೀರು ಕೊಯ್ಲು, ಉಚಿತವಾಗಿ ಗುಣಮಟ್ಟದ ಶಿಕ್ಷಣ ಒದಗಿಸೋದು, ಉಚಿತವಾಗಿ ಉತ್ತಮ ಆರೋಗ್ಯ ಸೌಲಭ್ಯ, ಶುದ್ಧ ಹವೆ ಮತ್ತು ನೀರು, ನಾಗರಿಕರ ಸುರಕ್ಷತೆ ಮತ್ತು ಭದ್ರತೆ, ಸ್ಥಳೀಯವಾಗಿ ಮೈಕ್ರೋ, ಸಣ್ಣ ಮತ್ತು ಮಧ್ಯಮ ಉದ್ಯಮಗಳನ್ನು ಉತ್ತೇಜಿಸುವುದು, ಎಲ್ಲರಿಗೂ ಉದ್ಯೋಗ. ಇಷ್ಟೂ ಸವಾಲುಗಳನ್ನು ಸ್ವೀಕರಿಸಿರುವ ಶಿವಸೇನೆಯ ಉದ್ಧವ್ ಠಾಕ್ರೆ ಬಣದ ಪರವಾಗಿ ಈಗ ಧ್ರುವ್ ರಾಠಿ ಪ್ರಚಾರಕ್ಕಿಳಿಯಲಿದ್ದಾರಾ? ಈ ಮೂಲಕ ಅವರು ರಾಜಕೀಯಕ್ಕೆ ಹಿಂಬಾಗಿಲ ಮೂಲಕ ಎಂಟ್ರಿ ಕೊಡಲಿದ್ದಾರಾ? ರಾಜಕೀಯ ಪಕ್ಷಗಳು ತಮ್ಮ ಸವಾಲನ್ನ ಒಪ್ಪಿಕೊಳ್ಳುತ್ತಿರುವ ಬಗ್ಗೆ ಧ್ರುವ್ ರಾಠಿ ಸಂತಸ ಹಂಚಿಕೊಂಡಿದ್ದಾರೆ ಮತ್ತು ತಾನೀಗ ಆ ಪಕ್ಷದ ಪರವಾಗಿ ಏನು ಮಾಡಬಹುದು ಅನ್ನೋದರ ಬಗ್ಗೆ ಜನರಿಂದಲೇ ಸಲಹೆಗಳನ್ನ ಕೇಳಿದ್ದಾರೆ. ಧ್ರುವ್ ರಾಠಿ ಪ್ರಚಾರಕ್ಕಿಳಿದ್ರೆ ಬಹುಶಃ ಅದು ರಾಜಕೀಯವಾಗಿ ಬೇರೆಯದ್ದೇ ಆಯಾಮ ಪಡೆಯಲೂಬಹುದು. ಮಹಾರಾಷ್ಟ್ರ ರಾಜಕೀಯವಂತೂ ಬಹಳ ಕುತೂಹಲವನ್ನ ಈ ದಿನಗಳಲ್ಲಿ ಮೂಡಿಸಿದೆ. ನರೇಂದ್ರ ಮೋದಿ, ಆದಿತ್ಯನಾಥ್ ತರದವರ ಪ್ರಚಾರ ರ್ಯಾಲಿಗಳಿಗೂ ಜನ ಬರ್ತಿಲ್ಲ. ಅದೇ ಜನರು ಶರದ್ ಪವಾರ್ ಭಾಷಣವನ್ನ ಮಳೆಯಲ್ಲಿ ನಿಂತು ಕೇಳೋದಕ್ಕೂ ಉತ್ಸುಕರಾಗಿದ್ದಾರೆ. ಉದ್ಧವ್ ಠಾಕ್ರೆ ರ್ಯಾಲಿಗೂ ಜನ ಬರ್ತಾರೆ. ಮಹಾರಾಷ್ಟ್ರ ರಾಜಕೀಯದಲ್ಲಿ ಎಂಥದ್ದೋ ಬದಲಾವಣೆ ಆಗುವ ಹಾಗೆ ಕಾಣಿಸತೊಡಗಿದೆ. ವೀಕ್ಷಕರ ಸಲಹೆಗಾಗಿ ಕೇಳಿದ್ದ ರಾಠಿಗೆ ಪ್ರತಿಕ್ರಿಯೆಗಳು ಬರ್ತಿವೆ. ಶಿವಸೇನೆ ಉದ್ಧವ್ ಬಣವು ಉಚಿತ ಕೊಡುಗೆಗಳ ಭರವಸೆ ನೀಡಿರುವ ಬಗ್ಗೆ ಹೇಳಿದ್ದಾರೆ. ರಾಜ್ ಠಾಕ್ರೆ ಪಕ್ಷವೂ ಸವಾಲು ಸ್ವೀಕರಿಸಿದ್ದು, ಮಹಾರಾಷ್ಟ್ರದಲ್ಲಿ ಅದು ಬದಲಾವಣೆ ಬಯಸತ್ತೆ ಅಂತಾದ್ರೆ ಅದರ ಪರವಾಗಿಯೂ ಪ್ರಚಾರ ಮಾಡುವಂತೆ ಕೇಳಿದ್ದಾರೆ. ಬಹುಶಃ ಇದು ಧ್ರುವ್ ರಾಠಿಗೂ ಸವಾಲಾಗಬಹುದು. ಯಾವ ಉಚಿತ ಕೊಡುಗೆಗಳ ಬಗ್ಗೆ ಆಕ್ಷೇಪವೆತ್ತಿದ್ದಾರೋ ಅದೇ ಉಚಿತ ಕೊಡುಗೆಗಳನ್ನ ಪ್ರಣಾಳಿಕೆಯಲ್ಲಿ ಹೇಳ್ಕೊಂಡಿರುವ ಪಕ್ಷದ ಪರವಾಗಿ ಪ್ರಚಾರ ಮಾಡ್ತಾರಾ? ಪರಸ್ಪರ ವಿರೋಧಿಗಳಾಗಿರುವ ಪಕ್ಷಗಳ ಪರವಾಗಿ ಪ್ರಚಾರ ಸಾಧ್ಯನಾ? ಬಿಜೆಪಿಯು ಸೇರಿ ಎಲ್ಲ ಪಕ್ಷಗಳನ್ನು ಅವರು ತಮ್ಮ ಸವಾಲು ಸ್ವೀಕರಿಸೋಕೆ ಕೇಳಿದ್ರು. ಧ್ರುವ್ ರಾಠಿ ಅಂತಂದ್ರೆ ಕೆಂಡಾಮಂಡಲವಾಗುವ ಬಿಜೆಪಿ ಅಂತೂ ಮೌನವಾಗಿದೆ. ಧ್ರುವ್ ರಾಠಿ ಏನ್ ಮಾಡ್ಲಿದ್ದಾರೆ? ಪ್ರಚಾರ ಇನ್ನೆರಡು ದಿನಗಳಲ್ಲಿ ಕೊನೆಗೊಳ್ಳಲಿರುವಾಗ ಅವರು ಇಂಥದ್ದೊಂದು ಸವಾಲಿನ ಮೂಲಕ ರಾಜಕೀಯ ಪಕ್ಷಗಳ ಎದುರು ನಿಂತಿರೋದ್ರ ಉದ್ದೇಶ ಏನು? ಯಾವುದೇ ರಾಜಕೀಯ ಪಕ್ಷವಾದರೂ ಅದರ ಪರ ಪ್ರಚಾರಕ್ಕೆ ಇಳಿಯುವಲ್ಲಿ ಇರಬಹುದಾದ ಅಪಾಯಗಳು ಧ್ರುವ್ ಅವರಿಗೆ ಗೊತ್ತಿರದೇ ಇರೋ ವಿಚಾರನ, ಅಥವಾ ಇದು ಕೇವಲ ರಾಜಕೀಯ ಪಕ್ಷಗಳ ಇಚ್ಛಾಶಕ್ತಿಯ ಬಗ್ಗೆ ಒಂದು ಸ್ಪಷ್ಟ ಚಿತ್ರಣವನ್ನ ಪಡೆಯುವ ಸಾತ್ವಿಕ ತಂತ್ರ ಮಾತ್ರವಾಗಿದೆಯಾ? ಸದ್ಯಕ್ಕಂತೂ ಮಿಷನ್ ಸ್ವರಾಜ್ ಕುತೂಹಲ ಉಂಟು ಮಾಡಿದೆ ಅನ್ನೋದಂತೂ ಹೌದು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ.
ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸಾಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.